ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ನಿಮಗೆ ಬಂದಿಲ್ಲ ಅಂದರೆ ಏನು ಮಾಡಬೇಕು, ಮತ್ತು ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು, ಕಂಪ್ಲೀಟ್ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ಹನ್ನೆರಡನೇ ಕಂತು ಈಗ ಒಂದು ಎರಡು ಮೂರು ಜನ ಬಿಡುಗಡೆ ಆಗಿದೆ ಅಂಥೇಳಿ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಏನಿದು ನಿಜವಾಗ್ಲೂ ಹೌದಾ? ನಿನ್ನೆ ಲೈವ್ ಆದಾಗಲೂ ಒಬ್ಬರು ವೇದ ಅಂಥೇಳಿ ಕಮೆಂಟ್ ಮಾಡಿದರು, ಬಟ್ ಅವರು ಏನು ಮಾಹಿತಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೋ ಇಲ್ವೋ ಎಲ್ಲ ಕ್ಲಾರಿಟಿಯನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇದಾಗಿ ಈಗ ಯಾರ್ಯಾರಿಗೆ ಇನ್ನೂ ಕೂಡ ಜೂನ್ ಜುಲೈ ಅನ್ನಭಾಗ್ಯ ಹಣ ಬಂದಿಲ್ಲ ಅಂದರೆ, ಅಥವಾ ನಿಮಗೆ ಮೇ ತಿಂಗಳದ್ದು ಅನ್ನಭಾಗ್ಯ ಹಣ ಬಂದಿಲ್ಲ ಅಂದರೆ, ದಯವಿಟ್ಟು ನೀವು ನೀವು ಆಹಾರ ವೆಬ್ಸೈಟಿಗೆ ಹೋಗಿ ಏಪ್ರಿಲ್ ಮಂತನ್ನು ಸೆಲೆಕ್ಟ್ ಮಾಡಿ, ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ ಇದನ್ನ ಸಬ್ಮಿಟ್ ಮಾಡಿದ್ರೆ ನಿಲ್ ನಿಮಗಿಲ್ಲಿ ಏಪ್ರಿಲ್ ಮಂತು ನಿಮಗೆ ಅಮೌಂಟ್ ಜಮಾ ಆಗಿರೋ ಡೀಟೇಲ್ಸ್ ಇಲ್ಲಿ ಕೆಳಗಡೆ ಓಪನ್ ಆಗುತ್ತೆ, ಓಕೆನಾ? ಆ ರೀತಿ ಬಂತು ಅಂದರೆ ನೀವೇನೂ ಸಮಸ್ಯೆ ಪಡ್ಕೊಳ್ಳೋದು ಬೇಡ. ಯಾಕೆಂದರೆ ಈಗ ಮೂರು ತಿಂಗಳದ್ದು ಒಟ್ಟೊಟ್ಟಿಗೆ ನಿಮಗೆ ಅನ್ನಭಾಗ್ಯ ಹಣ ಜಮಾ ಆಗಿರೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಕೂಡ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಇದು ಸರ್ಕಾರದಿಂದನೇ ಟೆಕ್ನಿಕಲ್ ಇಶ್ಯೂಯಿಂದನೇ ಈಗ ಅನ್ನಭಾಗ್ಯ ಹಣ ಎಲ್ಲರಿಗೂ ಒಂದೇ ಸರಿಗೆ ಜಮಾ ಆಗಿಲ್ಲ. ಈಗ ಲಾಸ್ಟ್ ವೀಕು ಸಾಕಷ್ಟು ಜನರಿಗೆ ಜೂನ್ ತಿಂಗಳ ಅನ್ನಭಾಗ್ಯ ಹಣ ಜಮಾ ಆಯಿತು, ಬಾಕಿ ಇರೋರಿಗೆ. ಸ್ವಲ್ಪ ಜನ ಜುಲೈವರೆಗೂ ಕೂಡ ಏಪ್ರಿಲ್, ಮೇ, ಜೂನ್, ಜುಲೈ ಇಷ್ಟು ತಿಂಗಳ ಹಣ ಬಿಡುಗಡೆ ಆಗಿರೋದ್ರಿಂದ ಸ್ವಲ್ಪ ಜನರಿಗೆ ಬಂದಿದೆ, ಸ್ವಲ್ಪ ಜನರಿಗೆ ಬಂದಿಲ್ಲ, ಈ ರೀತಿ ಆಗಿದೆ. ನಿಮ್ಮ ಕಡೆಯಿಂದ ಏನು ಇಶ್ಯೂ ಇಟ್ಕೋಬಾರ್ದು ಅಂದರೆ ನೀವು ಜಸ್ಟ್ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಆ್ಯಡ್ ಮಾಡಿಬಿಟ್ಟು ಕ್ಯಾಪ್ಚಾವನ್ನು ಆ್ಯಡ್ ಮಾಡಿ ನಿಮ್ಮ ಯಾವ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ ಅನ್ನೋದನ್ನು ನೀವು ಇಲ್ಲಿ ಚೆಕ್ ಮಾಡಿಕೊಂಡ್ರೆ ಏಪ್ರಿಲ್ ಮಂತಿಂದು ಏಪ್ರಿಲ್ ಮಂತಿಂದ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ ಮೇ ಮತ್ತು ಜೂನ್ ಇಲ್ಲಿ ಡಿ ಬಿ ಟಿಯಲ್ಲಿ ಆ್ಯಡ್ ಆದರೂ ಸಹ ಇಲ್ಲಿ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗ್ತಿಲ್ಲ, ಓಕೆನಾ? ಹಾಗಾಗಿ ನಿಮಗೆ ಏಪ್ರಿಲ್ ಮಂತಿಂದ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಏಪ್ರಿಲ್ ಮಂತಿಂದ ನೀವು ಚೆಕ್ ಮಾಡ್ಕೊಂಡಿದ್ದೀರಾ, ನಿಮಗೆ ಜಮಾ ಆಗಿದೆ ಅಂದರೆ ಮೇ ಜೂನಿಂದು ಯಾವುದೇ ರೀತಿ ಸಮಸ್ಯೆ ಇಲ್ಲ, ಖಂಡಿತವಾಗ್ಲೂ ಜಮಾ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಿಮಗೆ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೇನೆ, ಓಕೆನಾ? ನಿನ್ನೆ ವೇದ ಅಂತ ಒಬ್ಬರು ಲೈವ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿದ್ರು ನಮಗೆ ಹನ್ನೊಂದು ಹನ್ನೆರಡನೇ ಕಂತು ಜಮಾ ಆಗಿದೆ ಅಂತ. ದಯವಿಟ್ಟು ನಾನು ರಿಕ್ವೆಸ್ಟ್ ಏನಪ್ಪ ಅಂದರೆ ಅವ್ರು ಇನ್ನೂ ಕೂಡ ನಮಗೆ ಫೇಸ್ಬುಕ್ಕಲ್ಲಿ ಯಾವುದೇ ರೀತಿ ಮೆಸೇಜನ್ನು ಮಾಡಿಲ್ಲ. ಯಾವ್ರಿಗೆ ನಿಜವಾಗ್ಲೂ ಜಮಾ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೆ ಕಮೆಂಟ್ ಅಂತೂ ಮಾಡಿದ್ದಾರೆ. ನೀವು ಗಮನಿಸ್ತಾ, ನೀವು ಲೈವ್ ನೋಡಿದರೆ ನೀವು ಗೊತ್ತಿರುತ್ತೆ. ಬಟ್ ಆದರೆ ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ ದಯವಿಟ್ಟು ನೀವು ನಮ್ಮ ಒಂದು ಪೋಸ್ಟ್ನಲ್ಲಿ ಕಮೆಂಟ್ ಮಾಡ್ತಿದ್ದೀರಾ ಅಂದರೆ ನಮ್ಮ ಒಂದು ನೀವು ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಬರುತ್ತೆ. ನಿಮಗೂ ಕೂಡ ಮೊಬೈಲ್ನಲ್ಲಿ ಓಪನ್ ಮಾಡಿದರೆ ಈ ರೀತಿ ಬರುತ್ತೆ. ಯಾರೆಲ್ಲ ನಿಮಗೆ ಹನ್ನೆರಡನೇ ಕಂತು ಬರುವ ಸಮಯ ಈಗ ಯಾವ ಡೇಟಿಗೆ ಬೇಕಾದರೂ ಜಮಾ ಆಗ್ಬೋದು, ಇವತ್ತು ನಾಳೆ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಹನ್ನೆರಡನೇ ಕಂತು ಬಿಡುಗಡೆ ಆಗೋದಂತೂ ಪಕ್ಕ. ಒಂದು ಒಂದೆರಡು ದಿನ ಆ ಕಡೆ ಈ ಕಡೆ ಆಗ್ಬೋದು, ಹನ್ನೆರಡನೇ ಕಂತು ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಯಾಕೆಂದರೆ ಈಗ ಈಗ ಎಲ್ಲವೂ ಎಲ್ಲವೂ ಸಿದ್ಧತೆ ರೆಡಿಯಾಗಿದೆ, ಓಕೆನಾ? ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಈ ಎರಡು ಲಿಂಕ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮನ್ನು ಫಾಲೋ ಮಾಡಿ ಅಲ್ಲಿ ಡೈರೆಕ್ಟ್ ಮೆಸೇಜನ್ನು ನೀವು ಕಳಿಸ್ಬೋದು. ಹಾಗಾಗಿ ದಯವಿಟ್ಟು ಯಾರೆಲ್ಲ ಹನ್ನೆರಡನೇ ಕಂತು ಜಮಾ ಆಗಿದೆ ಅಂತ ಇವತ್ತು ಬೆಳಗ್ಗೆ ಕೂಡ ಕಮೆಂಟ್ ಬರ್ತಾ ಇದೆ, ಬಟ್ ಆದರೆ ಈ ಬೇರೆಯವರೆಲ್ಲ ಕೇಳಿದಾಗ ಅವರು ರಿಪ್ಲೈ ಮಾಡ್ತಾ ಇಲ್ಲ. ಆ ರೀತಿ ಮಾಡಬೇಡಿ. ನೀವು ಕಮೆಂಟ್ ಮಾಡಿದ್ದೀರಾ ಅಂದರೆ ನಮಗೆ ಮೆಸೇಜಿನ ಮೆಸೇಜ್ ಬಂದಿರೋ ಸ್ಕ್ರೀನ್ಶಾಟ್ ಆದರೂ ಕಳಿಸಿ, ಓಕೆನಾ? ಹತ್ತನೇ ಕಂತು ಯಾವಾಗ ಬಂದಿತ್ತು ಮೆಸೇಜ್ ಸ್ಕ್ರೀನ್ಶಾಟನ್ನು ದಯವಿಟ್ಟು ಕಳಿಸಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಈಗ ನಿಮಗೆ ಈಗ ಬಾಕಿ ಕಂತು ನಾಲ್ಕು ಕಂತು ಬಂದಿದೆ, ಐದು ಕಂತು ಬಂದಿದೆ ಅಂದರೆ ನೀವು ತಪ್ಪದೇ ಈ ಕೆಲಸವನ್ನು ಮಾಡಲೇಬೇಕು. ನಾನು ಭಾಳಷ್ಟು ದಿನಗಳಿಂದನೂ ನಿಮ್ಗೆ ಹೇಳ್ತಾ ಬಂದಿದ್ದೀನಿ. ನಿಮಗೆ ನಾಲ್ಕು ಕಂತು ಐದು ಕಂತು ಬಂದಿದೆ, ಬಾಕಿ ಕಂತು ಬಂದೇ ಇಲ್ಲ ಅಂದರೆ ನಿಮ್ಮ ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸನ್ನು ನೀವು ಆನ್ಲೈನ್ನಲ್ಲಿ ಚೆಕ್ ಮಾಡಲಿಕ್ಕೆ ಅವಕಾಶ ಇಲ್ಲ. ನಿಮ್ಮ ಹತ್ತಿರದ, ಓಕೆನಾ, ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ಅರ್ಜಿ ಸ್ಟೇಟಸನ್ನು ನೀವು ಚೆಕ್ ಮಾಡಬೇಕಾಗತ್ತೆ, ಓಕೆನಾ? ಓಕೆ, ಅರ್ಜಿ ಸ್ಟೇಟಸನ್ನು ಬೆಂಗಳೂರನ್ನು, ಗ್ರಾಮವನ್ನು ಅಥವಾ ಬಾಪೂಜಿ ಸೇವಾ ಕೇಂದ್ರ, ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸಿ. ಯಾಕೆ ಅಂದರೆ ಕೆಲವರಿಗೆ ಜಿ ಎಸ್ ಟಿ ಬಂದಿರುತ್ತೆ, ಅವ್ರು ನೋಡ್ಕೊಂಡಿರಲ್ಲ, ಅರ್ಜಿ ಸ್ಟೇಟಸ್ ಚೆಕ್ ಮಾಡಿರಲ್ಲ. ಜಿ ಎಸ್ ಟಿ ಬಂದರೆ ನಿಮಗೆ ನಿಮ್ಮ ಹತ್ತಿರದ ಸಿ ಡಿ ಪಿ ಒ ಕಚೇರಿಗೆ ಹೋಗಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಚೇರಿಗೆ ಹೋಗಿ ನೀವು ಲೆಟರ್ ಕೊಡಬೇಕಾಗತ್ತೆ. ಏನು ಲೆಟ್ರು, ಹೇಗೆ ಕೊಡಬೇಕು ಎಲ್ಲ ವೀಡಿಯೋ ಮಾಡಿದ್ದೀನಿ, ದಯವಿಟ್ಟು ನೋಡಿ, ಓಕೆನಾ? ಯಾಕೆಂದರೆ ನೀವು ಹಾಗೆ ಸುಮ್ಮನೆ ಇದ್ದರೆ ಖಂಡಿತವಾಗ್ಲೂ ಕೂಡ ಹಣ ಬರೋದಿಲ್ಲ. ನೀವು ಕಡ್ಡಾಯವಾಗಿ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ, ಏನಿದೆ ನಿಮ್ಮ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸ್ಕೋಬೇಕಾಗುತ್ತೆ. ಇನ್ನು ಹತ್ತು ಹತ್ತನೇ ಕಂತು ವರೆಗೂ ಬಂದಿದೆ, ಹನ್ನೊಂದನೇ ಮಾತ್ರ ಬಂದಿಲ್ಲ ಅಂದರೆ ಬಹುತೇಕ ಜನರಿಗೆ ನಿಮ್ಮದೇನು ಇಶ್ಯೂ ಇರೋದಿಲ್ಲ. ನೀವೇನು ಕೂಡ ಅರ್ಜಿ ಸ್ಟೇಟಸ್ ಚೆಕ್ ಮಾಡೋದು ಬೇಡ. ಭಾಳ ದಿನ ಡಿಲೇ ಆದರೆ ಮಾತ್ರ ಚೆಕ್ ಮಾಡೋವಂಥ ಅವಶ್ಯಕತೆ ಇರುತ್ತೆ. ಬಟ್ ಖಂಡಿತವಾಗ್ಲೂ ನಿಮಗೆ ಹನ್ನೆರಡನೇ ಕಂತು ಬಿಡುಗಡೆ ಆಗುವ ಸಮಯದಲ್ಲಿ ಎರಡು ಒಟ್ಟಿಗೆ, ಓಕೆನಾ, ಇನ್ ಕೇಸ್ ಏನಾದರೂ ಎರಡು ಒಟ್ಟಿಗೆ ನಾಲ್ಕು ಸಾವಿರ ನಿಮಗೆ ಜಮಾ ಆಗುತ್ತೆ ಅಂದರೆ ಅದು ಹನ್ನೊಂದು ಮತ್ತು ಹನ್ನೆರಡನೇ ಕಂತು ಜಮಾ ಆಗುತ್ತೆ. ಹನ್ನೆರಡು ಹದಿಮೂರು ಎರಡು ಒಟ್ಟಿಗೆ ಹಾಕುವ ಸಾಧ್ಯತೆ ಕಡಿಮೆ ಇದೆ, ಓಕೆನಾ? ಹಾಗಾಗಿ ವೆಯ್ಟ್ ಮಾಡಿ ನೋಡೋಣ. ಹನ್ನೊಂದು ಹನ್ನೆರಡನೇ ಕಂತು ಯಾರಿಗಾದರೂ ಬಂದಿಲ್ಲ, ಹನ್ನೊಂದನೇ ಕಂತು ಇನ್ನೂ ಕೂಡ ಜಮಾ ಆಗಿಲ್ಲ ಅಂದರೆ ಹನ್ನೆರಡನೇ ಕಂತಿನ ಹಣದ ಜೊತೆಗೆ ಕೂಡ ನಿಮಗೆ ಜಮಾ ಆಗುತ್ತೆ. ಯಾರು ಕೂಡ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ, ಓಕೆನಾ? ಹಾಗಾಗಿ ನಿಮಗೆ ಪಕ್ಕಾ ಕ್ಲಾರಿಟಿ ಸಿಕ್ತು ಅಂದಿದ್ದೀನಿ. ಯಾಕೆ ಅಂದರೆ ಸಾಕಷ್ಟು ಜನ ಸರ್ ನಮಗೆ ಐದು ಕಂತು ಬಂದಿದೆ, ನಮಗೆ ಒಂದು ಕಂತು ಬಂದಿಲ್ಲ, ನಮಗೆ ಎರಡೇ ಕಂತು ಬಂದಿರೋದು, ಆಮೇಲೆ ಹಣನೇ ಬರಲಿಲ್ಲ, ನಾವು ಯಾವುದು ಜಿ ಎಸ್ ಟಿ ಪೇ ಮಾಡ್ತಾ ಇಲ್ಲ, ನಾವೇನು ಮಾಡಬೇಕು, ಈ ರೀತಿಯಾಗಿ ಪ್ರಶ್ನೆಗಳನ್ನು ರಿಪೀಟ್ ರಿಪೀಟಾಗಿ ಕೇಳ್ತಾನೆ ಇದ್ದೀರಾ. ಹಾಗಾಗಿ ನಾನು ನಿಮಗೆ ತಿಳಿಸುವಂಥ ಕೆಲಸ ಮಾಡಿದ್ದೀನಿ. ಅರ್ಜಿ ಸ್ಟೇಟಸ್ ಏನಂತ ಇದೆ, ಇನ್ ಕೇಸ್ ಏನಾದರೂ ಅರ್ಜಿ status push to D B T, process to D B T ಅಂತ ಇತ್ತು ಅಂದರೆ ನೀವೇನು ಪ್ರಾಬ್ಲಮ್ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ, ಖಂಡಿತವಾಗ್ಲೂ ನಿಮಗೆ ಹಣ ಬರುತ್ತೆ, ಓಕೆನಾ?
ಯಾಕೆಂದರೆ ಈಗ process to D B T ಅಥವಾ approved, push to D B T ಅಂತ ಇತ್ತು ಅಂದರೆ ಅದು ಹಂತದಲ್ಲೇ ಇದೆ, ಅಲ್ಲೇ ಪ್ರಾಬ್ಲಮ್ ಟೆಕ್ನಿಕಲ್ ಇಶ್ಯೂ ಆಗಿದೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂಬತ್ತನೇ ಕಂತುವರೆಗೂ ಬಂದಿತ್ತು, ಹತ್ತನೇ ಕಂತು ಬಂದಿಲ್ಲ, ಒಂದು ಕಂತು ಬಂದಿಲ್ಲ. ನೀವು ಅರ್ಜಿ ಸ್ಟೇಟಸ್ ಚೆಕ್ ಮಾಡಿದಾಗ ಜಿ ಎಸ್ ಟಿ ಬಂದಿಲ್ಲ, push to D B T ಇದೆ ಅಂದರೆ ಈಗ ಯಾವಾಗಲೂ ಕೂಡ ಯಾವುದೇ ಕಂತು ಬಿಡುಗಡೆ ಆದರೂ ಒಂದು ಎರಡು ಪರ್ಸೆಂಟ್ ಒಂದು ಪರ್ಸೆಂಟ್ ಜನರಿಗೆ ಟೆಕ್ನಿಕಲ್ ಇಶ್ಯೂಯಿಂದ ಡಿ ಬಿ ಟಿ ತಂತ್ರಾಂಶದಲ್ಲಿ ಎರರ್ ಆಗಿ ನಿಮಗೆ ಬಂದಿರೋದಿಲ್ಲ. ಅದು ನಿಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಇರೋಲ್ಲ, ಸರ್ಕಾರದ ಪೇಮೆಂಟ್ ಮೆಥಡಲ್ಲೇ ಪ್ರಾಬ್ಲಮ್ ಇದೆ. ಹಾಗಾಗಿ ನೀವು ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನೆಕ್ಸ್ಟ್ ಕಂತು ಬರುವಾಗ ನಿಮಗೆ ಅಡ್ಜಸ್ಟ್ ಆಗಿ ಬರುತ್ತೆ. ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ಕೆಲವೊಬ್ಬೊಬ್ಬರು ನಮ್ಮ ವೀಕ್ಷಕರಿಗೂ ಕೂಡ ಹನ್ನೊಂದನೇ ಕಂತು ಬರೋ ಸಮಯದಲ್ಲಿ ಹತ್ತನೇ ಕಂತು ಬಂದಿರೋದಿಲ್ಲ, ಅವ್ರಿಗೆ ಈಗ ಹತ್ತನೇ ಕಂತು ಜಮಾ ಆಗಿದೆ, ಹನ್ನೊಂದು ಹನ್ನೆರಡು ಇನ್ನು ಮುಂದೆ ಜಮಾ ಆಗ್ತಾ ಹೋಗುತ್ತೆ, ಈ ರೀತಿ ಕೂಡ ಆಗುತ್ತೆ. ಓಕೆನಾ? ಸಾಕಷ್ಟು ಜನರು ಈಗ ಈ ರೀತಿ ಆಗಿರೋದು ನಾವು ನೋಡಿದ್ದೀವಿ. ಆಮೇಲೆ ಸಾಕಷ್ಟು ವಿದ್ಯಾರ್ಥಿಗಳು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಗ್ಗೆ ಹೇಳಿ sir, S S P scholarship ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳ್ತಾ ಇದ್ರಿ. ಲಾಸ್ಟ್ ಟೈಮ್ ನಾನು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಮಾಹಿತಿಯನ್ನು ನನ್ನ ಒಂದು ದುಷ್ಯಂತ್ ಟ್ರೆಂಡಿಂಗ್ ಇನ್ಫೋ ಚಾನಲ್ನಲ್ಲಿ ಕೊಟ್ಟಿದ್ದೆ, ಸ್ಟೇಟಸನ್ನು ಹೇಗೆ ಚೆಕ್ ಮಾಡೋದು ಅಂತ. ದಯವಿಟ್ಟು ಯಾರಾದರೂ ಕಮೆಂಟ್ ಮಾಡಿ ತಿಳಿಸಿ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ S S P scholarship amount ಬಂದಿದೆಯಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಚೆಕ್ ಮಾಡ್ತೀನಿ. ಈಗ ಸ್ಟೇಟಸ್ ಓಪನ್ ಆಗ್ತಿಲ್ಲ, ಓಪನ್ ಟ್ರೈ ಮಾಡಿ ನೋಡಿದ್ರೆ ಲಿಂಕ್ ಓಪನ್ ಆಗ್ತಿಲ್ಲ. ಇಲ್ಲಿ ನೋಡಿ ನೀವು ಗಮನಿಸ್ಬೋದು, ಹೊಸ ಸುದ್ದಿ ಏನಪ್ಪ ಅಂದರೆ ಈಗ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪಿಗೆ ಸಂಬಂಧಪಟ್ಟಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಜಿ ಆಹ್ವಾನ ಮಾಡಲಾಗಿದೆ. ನಿಮಗೆ ಸೆಪ್ಟೆಂಬರ್ ಮೂವತ್ತ ಮೂವತ್ತರವರೆಗೂ ಕೂಡ ಸಮಯ ಇದೆ. ಆದಷ್ಟು ಬೇಗ ಎಸ್ ಎಸ್ ಎಲ್ ಸಿ ನಂತರದ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸ್ಕಾಲರ್ಶಿಪ್ಗೋಸ್ಕರ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಓಕೆನಾ? ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ಆಧಾರ್ ಕಾರ್ಡ್ ಬೇಕು, ಆಮೇಲೆ income certificate, income and caste certificate ಬೇಕು, mobile number, email I D, ಆಮೇಲೆ ಎಸ್ ಎಸ್ ಪಿ ಗುರುತಿನ ಚೀಟಿ ಬೇಕಾಗುತ್ತೆ. ಅದ್ರ ಮೇಲೆ ಒಂದು I D ಇರುತ್ತೆ, ಅದನ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ ಅಲ್ಲಿ. ಹಾಗಾಗಿ ಯು ಐ ಡಿ ನಂಬರು ಕೊಡಬೇಕಾಗತ್ತೆ. ಆಮೇಲೆ ಮಾಮೂಲಿ ದಾಖಲಾತಿಗಳು, ಸಣ್ಣ ಪುಟ್ಟ ಫೋಟೋ ಅದು ಅವ್ಯಾವ ಬೇಕಷ್ಟೇ, ಬಿಟ್ಟರೆ ಮತ್ತಿನ್ನೇನು ಮೇಜರ್ ಅಂತ ದಾಖಲಾತಿಗಳು ಬೇಡ. ಓಕೆನಾ? ನೀವು ಇಲ್ಲಿ ದಾಖಲಾತಿಗಳನ್ನು ನೋಡ್ಕೋಬೋದು, ನೀವು ಇಲ್ಲಿ ಸ್ಕ್ರೀನಲ್ಲೂ ಕೂಡ ನೋಡ್ತಾ ಇರ್ಬೋದು. ನಾನು ಝೂಮ್ ಮಾಡ್ತೀನಿ. ಓಕೆನಾ? ಹಾಗಾಗಿ ಈ ಈ ಅಪ್ಡೇಟ್ ನಿಮಗೆ ಇಷ್ಟ ಆದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಆದಷ್ಟು ಇದೇ ರೀತಿ ಡೈಲಿ ಡೈಲಿ ನಿಮ್ಮ ಡೌಟ್ಗಳು ಮತ್ತು ಉಪಯುಕ್ತ ಮಾಹಿತಿಗಳು, ಲೇಟೆಸ್ಟ್ ಅಪ್ಡೇಟ್ಗಳನ್ನು ತಿಳಿಸುವಂಥ ಕೆಲಸ ಮಾಡ್ತಾನೇ ಇರ್ತೀನಿ. ನಿಮ್ಮ ಸಪೋರ್ಟ್ ಬೇಕು. ಪ್ರತಿಯೊಬ್ಬರು ದುಷ್ಯಂತ್ ಯೂಸ್ಫುಲ್ ಇನ್ಫಾರ್ಮೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋ ಈ ರೀತಿ ಬಟನ್, ಕಪ್ಪು ಬಟನ್ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಕೊಳ್ಳಿ. ನಾವು ಮಾಡ್ತಕ್ಕಂಥ ಲೈವು ವೀಡಿಯೋ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. TELEGRAM ಮತ್ತು WhatsAppಗೆ ಜಾಯ್ನ್ ಆಗಿ ಏನಾದ್ರು ಮಾಹಿತಿ ಸಿಕ್ಕರೆ ಅಲ್ಲಿ ಪೋಸ್ಟ್ ಮಾಡ್ತೀವಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all guys, thank you so much for watching.